ಯಾರೂ ಪಾಕ್ ಪರ ಘೋಷಣೆ ಕೂಗಿಲ್ಲ, ಯಾವುದೇ ಘಟನೆ ನಡೆದಿಲ್ಲ. ನಮ್ಮ ಬಳಿ ಇರುವ ವಿಡಿಯೋಗಳು ಪೊಲೀಸರಿಗೆ ನೀಡಿದ್ದೇವೆ. ವಿಚಾರಣೆ ಬಳಿಕ ನಾಜೀರ್ ಬೆಂಬಲಿಗ ನಿಜಾಂ ಹೇಳಿಕೆ. ಸದನದಲ್ಲಿ ಪ್ರತಿಧ್ವನಿಸಿದ ಪಾಕ್ ಪರ ಘೋಷಣೆ ವಿಚಾರ, ಆಡಳಿತ ಪ್ರತಿಪಕ್ಷ ಸದಸ್ಯರ ನಡುವೆ ನಿಲ್ಲದ ಘರ್ಷಣೆ. ಸದನದ ಬಾವಿಗಿಳಿದು ಬಿಜೆಪಿ ಪ್ರತಿಭಟನೆ, ಕಲಾಪ ಅರ್ಧಕ್ಕೆ ಮೊಟಕು. ರಾಜ್ಯದ ವಿದ್ಯುತ್ ಬಳಕೆದಾರರಿಗೆ ಕಾಂಗ್ರೆಸ್ ಗುಡ್ ನ್ಯೂಸ್. ಪ್ರತಿ ಯೂನಿಟ್ ಮೇಲೆ ₹1.10 ಇಳಿಕೆ. ಪರಿಷ್ಕೃತ ದರ ಮಾರ್ಚ್ 1ರಿಂದ ಅನ್ವಯ. ಕನ್ನಡ ನಾಮಫಲಕ ಬಳಸದವರಿಗೆ ಮತ್ತೊಂದು ದಿನ ಚಾನ್ಸ್. ನಾಳೆ ಸಂಜೆ ಒಳಗೆ ಬೋರ್ಡ್ ಚೇಂಜ್ ಮಾಡದಿದ್ರೆ ಬಂದ್. ಅಂಗಡಿ ಮಾಲೀಕರಿಗೆ ತುಷಾರ್ ಗಿರಿನಾಥ್ ವಾರ್ನಿಂಗ್. ಕಾಫಿ ನಾಡ್ನಲ್ಲಿ ಕೆಎಫ್ಡಿ ಸೋಂಕಿಗೆ ಮತ್ತೊಂದು ಬಲಿ. ಕೊಟ್ರಮ್ಮ ಕೆಎಫ್ಡಿಗೆ ಬಲಿಯಾದ ಕಾರ್ಮಿಕ ಮಹಿಳೆ. ಕೊಪ್ಪದಲ್ಲಿ ಹೆಚ್ಚಾಯಿತು ಮಂಗನ ಕಾಯಿಲೆ ಆತಂಕ.